ಮಗ, ನನ್ನ ಮಗ ಹಿರಿಯ ಮಗ ಮತ್ತು ನನ್ನ ಸಣ್ಣ ಮಗಳು ಎರಡನೇ ಮಗಳು ಮಲ್ಕೊಂಡಾಳ, ಮತ್ತು ನನ್ನ ಮೂರನೇ ಮಗ ದಿನಕರ್ ಅಂತೇಳಿ ಮೂರನೇ ಮಗ. ಹಂಗಾಗಿ ದೇವರು ನನ್ನ ಕುಟುಂಬದಲ್ಲಿ ದೊಡ್ಡ ಅದ್ಭುತ ಮಾಡಿದ. ಇದು ಸಾಯೋವರೆಗೂ ನಾನು ಮರಿಲಾರಂಗಿಲ್ಲ. ಹಂಗಾಗಿ ಯಾವುದೇ ಕಷ್ಟ ಬಂದರೂ ನಾನು ಇನ್ನೊಂದು ದೇವ್ರಿಗೆ ಹೋಗಂಗಿಲ್ಲ. ಇದು ಪ್ರಮಾಣ ಇಲ್ಲಿ ಕೂಡ ಮಾಡ್ತೀನಿ, ನನ್ನ ಜೀವನದಲ್ಲಿ ಮಾಡ್ತೀನಿ. ಆಮೇಲೆ ನನ್ನ ಕುಟುಂಬದಲ್ಲಿ ನಾನು ಕೂಡ ಅಷ್ಟೇ ಬಾಳ್ದ್ವಿ. ನನ್ನ ಹಣದ ತೊಂದರೆಯಿಂದ ಭಾಳಷ್ಟು ನಾನು ಕೆಟ್ಟು ಹೋಗಿದ್ವಿ. ನಾನು ಇಲ್ಲಿ ಹೊಲ ಮಾಡಿದ್ದೆ, ಚಪಮ್ಮ ಬಾಲಾಗ ಐವತ್ತು ಎಕರೆ ಹೊಲ ಮಾಡಿದ್ವಿ ನಾವು. ಲಾಸ್ ಆಗಿ ಸಾಲ ಮಾಡ್ಕೊಂಡು ಮತ್ತೆ ನಮ್ಮ ಊರಿಗೆ ಹೋದೆ. ನಾನು ಲೇಬರ್ ಕಾಂಟ್ರಾಕ್ಟರ್ ಮೇಸ್ತ್ರಿ. ನಾನು ದಿನಕರಯ್ಯ ಪ್ರಾರ್ಥನೆ ಮಾಡಿದ್ರೆ ಎರಡು ಸಾವಿರದ ಹದಿನೇಳರಲ್ಲಿ, ಅಯ್ಯ ನೀನು ಕಾಂಟ್ರಾಕ್ಟ್ ಮಾಡೋಣ ಅಂತ. ಅಯ್ಯ ರೊಕ್ಕ ಬೇಕಯ್ಯ ಕಾಂಟ್ರಾಕ್ಟ್ ಮಾಡೋಕೆ, ಕೆಲಸ ಮಾಡೋಕೆ ರೊಕ್ಕ ಬೇಕಂದು ಕೊಡ್ತಾನ, ನೀನು ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಆಗ್ಬೇಕಂತ. ಹದಿನೇಳರಲ್ಲಿ ಕೆಲಸ ಮಾಡಿದೆ, ಸ್ವಲ್ಪ ದುಡ್ಡು ಮಾಡಿದೆ. ಹದಿನೆಂಟರಲ್ಲಿ ನಾನು ಕ್ಲಾ ಕ್ಲಾಸ್ ತ್ರೀ ಲೈಸೆನ್ಸ್ ನಂದು ಮಾಡಿಕೊಟ್ರು. ದೇವ್ರ ಕೃಪೆಯಿಂದ ನಾನು ಲೈಸೆನ್ಸ್ ಆಗಲ್ಲ ಅಂತ ತಿಳ್ಕೊಂಡಿದ್ದೆ ಕ್ಲಾಸ್ ನಾಲ್ಕು. ಅದೇ ರೀತಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಅಯ್ಯ ನಾನು ಕೋಟಿಗಟ್ಟಲೆ ಕೆಲಸ ಮಾಡ್ಬೇಕಯ್ಯ, ದೊಡ್ಡ ಕಾಂಟ್ರಾಕ್ಟರ್ ಆತಿ ಅಣ್ಣ ನೀನು, ದೊಡ್ಡ class one contractor ಆತಿ, ಸೂಪರ್ ಕ್ಲಾಸ್ ಕಾಂಟ್ರಾಕ್ಟರ್ ಆತಿ ನೀನು. ದಯ ಅಯ್ಯ ಅಯ್ಯರ ಪ್ರಾರ್ಥನಾ ಫಲದಿಂದ ಇವತ್ತು ನಾನು ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಆಗಿ ಮತ್ತು ಬಳ್ಳಾರಿ ಮತ್ತು ರಾಯಚೂರು ಡಿಸ್ಟಿಕ್ನಲ್ಲಿ ಎರಡು ಜಿಲ್ಲೆದಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಎರಡು ಕೋಟಿ ಕೆಲಸ ನಾನು ನನ್ನ ಕೆಲಸದಲ್ಲಿ ಮಾಡ್ತಾಯಿದ್ದೀನಿ. ನಾನು ಎರಡು ಜಿಲ್ಲೆದಲ್ಲಿ ಮಾಡ್ತಾಯಿದ್ದೀನಿ. ದೇವರು ದೊಡ್ಡ ಅದ್ಭುತ ನಾನು ಮಾಡಿದ್ದು. ಮತ್ತು ನನ್ನ ತಾಯಿಗೆ ಪಾರ್ಚಿ ರೋಗ ಹೊಡೆದಿತ್ತು, ಸಾಯ್ಬೇಕು ನನ್ನ ನನ್ನ ತಾಯಿ ಉಳಿಬಾರದು ದೇವ್ರ ಅಂಥದ್ರಿಂದ ನನ್ನ ತಾಯಿ ನಾನು ನಾರ್ಮಲ್ ರಿಪೋರ್ಟಿಂದ ಸುರಮ ಆಗಿ ನನ್ನ ತಾಯಿ ಇಲ್ಲಿ ಕೂಡ ಬಂದಿದ್ದಾಳೆ, ಪ್ರಾರ್ಥನೆ ಕೂಟಕ್ಕೆ ಬಂದಾಳ. ದೇವರು ಕೊಟ್ಟಂಥ ಈ ದೊಡ್ಡ ಅದ್ಭುತ ನನಗೆ. ಆಮೇಲೆ ನನಗಾಗಿ ನಮ್ಮ ಕುಟುಂಬಕ್ಕಾಗಿ ಸದಾ ಪ್ರಾರ್ಥನೆ ಮಾಡ್ತಕ್ಕಂಥ ಅಯ್ಯರು ಕೂಡ ದೊಡ್ಡ ವಂದನೆಗಳು ಹೇಳ್ತೀನಿ ನನ್ನ ಸಮಾಜದಲ್ಲಿ. ಇಲ್ಲಿ ಬಂದಂಥ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ತಾಯಂದ್ರಿಗೆ ಹೇಳ್ತೀನಿ, ಯೇಸು ಸ್ವಾಮಿ ಬಿಟ್ಟ ಮೇಲೆ ಬೇರೆ ದೇವ್ರ ಲೋಕದಲ್ಲಿ ಯಾರಿಲ್ಲ. ನನ್ನಷ್ಟು ದೇವ್ರು ನೀವು ನೋಡಿರಿಲ್ಲ. ಎದ್ಲು ದೊಡ್ಡಿಂದ ನಿಂಗಿಲ್ದಿನಿಗೆ ಬಂದೀನಿ ಚಾಪ ಮಗು ನಾನು. ನನ್ನ ತಂದೆ ನಾನು ಅಮಾವಾಸ್ಯೆ ಪ್ರತಿ ಅಮಾವಾಸ್ಯೆ ಬಂದೀವಿ ನಾವು ಇಲ್ಲಿಗೆ. ನಮ್ಮ ಸ್ವಂತ ಬಂಬ್ಲಾಪುರ ಸಿ ಎಸ್ ಐ ಮಂದಿ ನಾವು. ಆದ್ರೂ ಒಂದು ಬಟ್ಟೆ ಕಟ್ಟಿದ ಗಿಡಕ್ಕೆ ಕೂಡ ನಮಸ್ಕಾರ ಮಾಡೀನಿ ನಾನು. ನನ್ನ ಪರಿಸ್ಥಿತಿ ಹಂಗೆ ಮಾಡಿತ್ತು. ನಿಜವಾಗ್ಲೂ ಕೂಡ ನಾನು ಆ ಮೂಮೆಂಟ್ ಕೆಟ್ಟೋಯ್ದೆ. ಈ ಜೀವನದಲ್ಲಿ ನಾನು ಮತ್ತೆ ಪುನಃ ಆ ದಾರಿಗೆ ಹೋಗಂಗಿಲ್ಲ. ನನ್ನ ಜೀವನ ಇರೋವರೆಗೂ ನಾನು, ನನ್ನ ಕುಟುಂಬದವರು, ನನ್ನ ಮಕ್ಕಳು, ನನ್ನ ತಾಯಿ, ನನ್ನ ತಮ್ಮ, ತಮ್ಮನ ಎಲ್ಲರೂ ನಾನು ದೇವ್ರನ್ನ ಸೇವಿಸ್ತೀವಿ. ದೇವ್ರನ್ನೇ ನಾವು ಪ್ರೀತಿಸಿ ಮಾಡ್ತೀವಿ. ಆತನ ಒಬ್ಬತ್ತನೇ ಆರಾಧನೆ ಮಾಡ್ತೀವಿ. ಆತನ ಸಲ್ಲತಕ್ಕಂಥ ಗೌರವ ಯಾರಿಗೂ ಕೂಡ ನಾನು ಸಲ್ಲಿಸಂಗಿಲ್ಲ. ಇಷ್ಟು ಹೇಳಿ ಎಲ್ಲರಿಗೂ ಒಂದಿಷ್ಟು ನನ್ನ ಮಾತು.
Praise Lord. Hallelujah. ದೇವರಿ ಸಾಕ್ಷಿನ ಆಶೀರ್ವಾದ ಮಾಡಲಿ. ಆಮೇನ್. ಕ್ವಿಕ್ ಆಗಿ, ಸಂಕ್ಷಿಪ್ತವಾಗಿ ದಯವಿಟ್ಟು ಹೇಳಬೇಕು.